ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಸೀರೆ ನೋಡ್ತಾ ಇರ್ಬೋದು. ಇದೇನು ವರಮಹಾಲಕ್ಷ್ಮಿ, ಶುಕ್ರಗೌರಿ ಅದು ಇದು ಹಬ್ಬ ಬಂದೇ ಬಿಡುತ್ತಲ್ವ. ಬರೀ ಬೇರೆಯವ್ರೇ ಬ್ಲೌಸು ಸ್ಟಿಚ್ ಮಾಡೋದು ಆಯಿತು, ಮತ್ತು ಊರು ಅದು ಇದು ಕೆ ಮನೆ ಕೆಲಸ ಅದೇ ಆಗುತ್ತೆ. ಬಟ್ ಇಲ್ಲಿ ನನಗೆ ಅಂತ ನಾನು ಬ್ಲೌಸನ್ನು ಸ್ಟಿಚ್ ಮಾಡ್ಕೊಂಡಿರಲಿಲ್ಲ. ಇದು ತುಂಬ ಚೆನ್ನಾಗಿದೆ ಸೀರೆ ಮಾತ್ರ ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಎ ಒನ್ನು. ಬಟ್ ಇದರದ್ದೇ ಆದ ಒಂದು ಬ್ಲೌಸನ್ನು ನಾನು ರೆಡಿ ಮಾಡ್ಕೊತ ಇರೋದು. ಹಬ್ಬ ಅಂತ ಬಂದಾಗ ಈ ಥರದ ಸೀರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಮನೆಯಲ್ಲೇ ನಾವೇನಾದರೂ ಪೂಜೆ ಪುನಸ್ಕಾರ ಅಂತ ಏನಾದರೂ ಮಾಡ್ಕೊತೀವಿ ಅಂದರೆ ಈ ಥರ ಸಿಂಪಲ್ಲಾಗಿರುವಂಥ ಸೀರೆ ಅಂದರೆ ನನಗಂತೂ ಇಷ್ಟ. ಬಟ್ ಬೇರೆಯವರಿಗೆ ಇಷ್ಟ ಏನೋ ಗೊತ್ತಿಲ್ಲ, ನನಗೆ ಇಷ್ಟ ಆದರೆ ಇಷ್ಟ ಇಲ್ಲ ಅಂತ ಗೊತ್ತಿಲ್ಲ. ನನಗೆ ಮಾತ್ರ ಸಖತ್ತಾಗಿ ಇಷ್ಟ ಈ ಥರ ಸ್ಮೂತಾಗಿರುವಂಥ ಸೀರೆ. ಈ ಬ್ಲೌಸ್ ಪೀಸ್ ಕಟ್ ಮಾಡ್ತಾ ಮಾಡ್ತಾ ಮುಂದೆ ಒಂದೆರಡು ಮಾತುಗಳಿದ್ದಾವೆ, ಅದನ್ನು ನಾನು ಕ್ಲೀನಾಗಿ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಅದ್ರ ಬಗ್ಗೆ ನಾನು ಕೂಡ ವೀಡಿಯೋ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಅಂದರೆ ಓವರಾಗಿ ಏನೂ ಮಾತಾಡಿರಲಿಲ್ಲ. ಬಟ್ ಈ ಒಂದು ವಿಡಿಯೋದಲ್ಲಿ ಅಷ್ಟೇ ಸಿಂಪಲ್ಲಾಗಿ ಹೇಳ್ತಾ ಇರೋದು. ಪಾಪ ಮೊನ್ನೆ ನಿನ್ನೆ ನೈಟು ಸ್ನೇಹಿತರೆ ಕಮೆಂಟ್ ಹಾಕಿದ್ರು ಯಾರು, ಸೀರೆ ತೊಗೊಂಡಿರ್ತಾರಲ್ವ ತೊಗೊಂಡಿದ್ರಲ್ವ ಅವರು, ತುಂಬ ಬೇಜಾರಾಯಿತು ಪಾಪ. ಆ ಕಮೆಂಟ್ ನೋಡಿ ನನಗೆ ಸ್ವಲ್ಪ ಅಳು ಬಂತು. ಯಾಕಂತಂದರೆ ಅಷ್ಟು ಎಮೋಷ್ನಲ್ ಆಗಿ ಅವ್ರು ಕಮೆಂಟ್ ಹಾಕಿದ್ರು, ಅಷ್ಟು ನೀಟಾಗಿ ಕಮೆಂಟ್ ಹಾಕಿದ್ರು. ಆ ಕಮೆಂಟಲ್ಲೇ ನನಗೆ ಒಂಥರ ಇದು ಆಗಿಬಿಡ್ತು. ಪಾಪ ಹೆಂಗೆ ಆಗ್ಬಿಟ್ಟು ಅವರಿಗೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಮತ್ತು ನಾನು ಹಿಂದಿನ ನಿನ್ನೆ ಒಂದು ವೀಡಿಯೋ ನೋಡಿದೆ, ಲಾಯರ್ ವೀಡಿಯೋ ನೋಡಿದೆ. ಲಾಯರ್ ವೀಡಿಯೋ ಕೂಡ ತುಂಬ ಕರೆಕ್ಟಾಗಿ ಹೇಳಿದ್ದಾರೆ. ಯಾಕಂದರೆ ರೂಲ್ಸ್ ಎಲ್ಲ ಲಾಯರಿಗೆ ಗೊತ್ತಲ್ವ, ನಮಗೆ ಅವ್ರು ಅವ್ರಿಗೆ ಗೊತ್ತಿದ್ದಷ್ಟು ನಮಗೆ ಹತ್ತು ಪರ್ಸೆಂಟ್ ಕೂಡ ಗೊತ್ತಿರಲ್ಲ, ಬಟ್ ಲಾಯರಿಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ. ಆ ಒಂದು ಲಾಯರ್ ವೀಡಿಯೋ ಏನಾದರೂ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇಲ್ಲ ಅಂತಂದರೆ ಕಮಿಟಿ ಪೋಸ್ಟಲ್ಲಾದರೂ ಕೊಟ್ಟಿರ್ತೀನಿ. ಎರಡರಲ್ಲಿ ಒಂದು ಮಾಡಿರ್ತೀನಿ ನೋಡಿ. ತುಂಬ ಜನ ನೋಡಿಲ್ಲ ಆ ಒಂದು ವೀಡಿಯೋನ, ನೋಡಿದರೆ ಗೊತ್ತಾಗುತ್ತೆ ಗೊತ್ತಾಗುತ್ತೆ ಬಟ್ ನಾನು ಇವ್ರುಗಳಿಗೆ ಶೇರ್ ಮಾಡ್ತೀನಿ ಅಂತ ಅಂದ್ಕೋಬೇಡಿ. ಬಟ್ ಮುಂದೆ ತಪ್ಪು ಮಾಡೋರು ಎಚ್ಚೆತ್ಕೋಬೇಕು ಅಷ್ಟೇ. ತಪ್ಪು ಎಲ್ಲರೂ ಮಾಡ್ತಾರೆ ಸಹಜ, ಓಕೆ. ಅದನ್ನು ತಪ್ಪು ತಪ್ಪೇ ಆಯಿತು, ನಂದು ನಂದೇ ತಪ್ಪು ಓಕೆ ಅಂತ ಅಂದರೆ ಅದಕ್ಕಿಂತ ಒಳ್ಳೆತನ ಯಾವುದೂ ಇಲ್ಲ. ಇಲ್ಲ ನಾನು ತಪ್ಪು ಮಾಡಿಲ್ಲ ನಾನು ತಪ್ಪು ಮಾಡಿಲ್ಲ ಅಂತ ಕೂತ್ಕೊಂಡ್ರೆ ಅದಕ್ಕಿಂತ ದೊಡ್ಡ ಸ್ವಾರ್ಥ ಯಾರೂ ಇಲ್ಲ.
ಹಾಗಾಗಿ ಇಲ್ಲಿ ಏನಾಗಿದೆಯಪ್ಪ ಅಂತಂದರೆ, ಯಾರಾದರೂ ಈ ಥರ ವೀಡಿಯೋ ಮಾಡ್ತಾಯಿದ್ದಾರಲ್ವ, ಅವ್ರ ಬಗ್ಗೆನೇ ವೀಡಿಯೋ ಮಾಡ್ತಿದ್ದಾರೆ. ಓಕೆ, ಅವರು ವ್ಯೂಸ್ಗೋಸ್ಕರ ವೀಡಿಯೋ ಮಾಡ್ತಾರೆ, ಸಬ್ಸ್ಕ್ರೈಬರ್ಸ್ಗೋಸ್ಕರ ವೀಡಿಯೋ ಮಾಡ್ತಾರೆ, ಮೂರನೇ ವ್ಯಕ್ತಿ ಅದು ಇದು ಎಲ್ಲ ವೀಡಿಯೋ ಮಾಡ್ತಿದ್ದಾರೆ. ಓಕೆ, ಮೂರನೇ ವ್ಯಕ್ತಿ ಅಂದವ್ರು ಕೂಡ ವೀಡಿಯೋ ಮಾಡ್ತಿದ್ದಾರೆ. ಮೂರನೇ ವ್ಯಕ್ತಿ ಯಾಕೆ ಬೇಕು ಅಂತಂದ್ಬಿಟ್ಟು ಅವ್ರು ಕೂಡ ವೀಡಿಯೋ ಮಾಡ್ತಿದ್ದಾರೆ. ಓಕೆ, ಮಾಡಲಿ. ಅವ್ರು ಯಾರಿಗೆ ಯಾರಿಗೆ ಮಾಡ್ತಿದ್ದಾರೆ? ಅವರು ಸಬ್ಸ್ಕ್ರೈಬರ್ಸ್ಗೆ, ವ್ಯೂವರ್ಸ್ ವ್ಯೂಸ್ಗೋಸ್ಕರ ಅಲ್ವಾ ಮಾಡ್ತಾಯಿರೋದು. ಓಕೆ, ಅದು ಬಿಟ್ಟಾಕಿ. ಓಕೆ, ಬಟ್ ಸೀರೆ ಸೆಲ್ಲರ್ ಇದ್ದಾರಲ್ವ, ಅವರು ಯಾರಿಗೋಸ್ಕರ ವೀಡಿಯೋ ಮಾಡಿದರು? ವ್ಯೂವರ್ಸ್ಗೋಸ್ಕರ ಅಲ್ವಾ, ವ್ಯೂಸ್ಗೋಸ್ಕರ ಅಲ್ವಾ ಮಾಡಿದ್ದು ಅಲ್ವಾ? ಎಲ್ಲರೂ ಮಾಡೋದು ವ್ಯೂಸ್ಗೋಸ್ಕರ. ಬಟ್ ಅದನ್ನು ಅರ್ಥ ತಪ್ಪು ಯಾವುದು ಸರಿ ಯಾವುದು ಅದನ್ನು ಹೇಳೋ ಪ್ರಯತ್ನ ಯೂಟ್ಯೂಬಲ್ಲಿ ನಡೀತಾ ಇದೆ. ಅಷ್ಟು ಬಿಟ್ಟರೆ ಎಲ್ಲರೂ ವ್ಯೂ ಸ್ವಾರ್ಥಕ್ಕೋಸ್ಕರ ಅವ್ರವ್ರ ಚಾನಲ್ಗಳನ್ನ ಬೆಳೆಸ್ಕೊತಾ ಇಲ್ಲ. ಓಕೆನಾ? ಒಂದು ಕಂಟೆಂಟ್ ಅಂದರೆ ಅದರಲ್ಲಿ ಬರೀ ಏನೋ ಒಂದು ಮಾತಾಡೋದಲ್ಲ ಸ್ನೇಹಿತರೆ, ಅದಕ್ಕೆ ಅರ್ಥ ಕೊಡಬೇಕು ಯಾವಾಗ್ಲೂ. ಕೆಳಗಡೆ ಕಮೆಂಟ್ ಹಾಕ್ತಾರೆ ಸ್ನೇಹಿತರೆ, ಸೆಲ್ಲರಿಗೂ ಕೂಡ ಒಂಥರ ಬೇಡವಾಗಿ ಕಮೆಂಟ್ ಕೂಡ ಹಾಕಿದ್ದಾರೆ. ಬಟ್ ಅಲ್ಲಿ ತಪ್ಪು ಯಾರ್ದು ಗೊತ್ತಾ? ಕಮೆಂಟ್ ಮಾಡ್ತಾ ಇದ್ದಾರಲ್ವ ಅವ್ರದ್ದು ತಪ್ಪು. ಹೆಂಗೆ ಕಮೆಂಟ್ ಮಾಡಿದಾರೆ ಅಂದರೆ ಅವರಿಗೆ ಕಮೆಂಟ್ ಮಾಡುವಂಥ ಅರ್ಹತೆ ನಿಮಗಿಲ್ಲ, ನಿಮಗೆ ಅದು ರೈಟ್ಸ್ ಇಲ್ಲ. ಹೇಳ್ಬೇಕಂತಂದರೆ ನೀವು ಕೆಳಗಡೆ ಕಮೆಂಟ್ ಮಾಡ್ತಾರಲ್ವ, ಸ್ವಲ್ಪ ನೋಡ್ಕೊಂಬಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ಅವರು ವೀಡಿಯೋದಲ್ಲಿ ಕಮೆಂಟ್ ಮಾಡಿಲ್ಲ, ಬೇರೆ ಬೇರೆಯವರೆಲ್ಲ ವೀಡಿಯೋ ಕಮ್ ವೀಡಿಯೋ ಮಾಡಿದಾರಲ್ವ, ಅವ್ರ ವೀಡಿಯೋ ಕೆಳಗಡೆ ಕಮೆಂಟ್ಗಳು ಮಾಡಿದ್ದಾರೆ ಸೆಲ್ಲರ್ಗೆ. ಪಾಪ ಅಷ್ಟು ಕೆಟ್ಟದಾಗಿ ಕಮೆಂಟ್ ನಿಜವಾಗ್ಲೂ ಮಾಡೋಕ್ಕೆ ಹೋಗ್ಬೇಡಿ. ಯಾವ ರೀತಿ ಮಾಡಿದಾರಪ್ಪ ಅಂತಂದರೆ, ಮೆಂಟ್ಲು, ಮೂರನ್ನ ಬಿಟ್ಟವಳು, ಎಲ್ಲ ಬಿಟ್ಟು ನಿಂತವಳು, ಛೀ ಎಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತಿದ್ದಾರಪ್ಪ. ಅಷ್ಟು ನೀಟಾಗಿ ನಿಜವಾಗ್ಲೂ ಕೆಟ್ಟದಾಗಿ ಕಮೆಂಟನ್ನು ಮಾಡೋಕ್ಕೆ ಹೋಗ್ಬೇಡಿ. ಅಷ್ಟು ಅವಳು ಮೆಂಟ್ಲ ಆಗಿದ್ದರೆ, ಅವಳು ಹುಚ್ಚಿ ಆಗಿದ್ದರೆ ಅಷ್ಟೊಂದು ಮುಂದುವರಿತಾ ಇದ್ಲಾ? ಇಲ್ಲ ತಾನೇ. ಅವಳಷ್ಟು ಅವರಷ್ಟು ಮುಂದುವರೆದಷ್ಟು ನಾವು ಎಲ್ಲೋ ಏನೋ. ನಿಜವಾಗ್ಲೂ ಖುಷಿ ಆಗುತ್ತೆ ಅವ್ರ ಬಗ್ಗೆ, ಖುಷಿ ಆಗುತ್ತೆ. ಬಟ್ ಮಾತಾಡೋದು ಮಾತ್ರ ಸ್ವಲ್ಪ ಲಿಮಿಟಲ್ಲಿದ್ದರೆ ಒಳ್ಳೆಯದು. ಅವರಾದರೂ ಸೆಲ್ಲರಾದರೂ ಕೂಡ ಲಿಮಿಟ್ ಇರಬೇಕು. ಸುಮ್ಮನೆ ಬಾಯಿಗೆ ಬಂದಂತೆ ಮಾತಾಡಿದ್ರೆ ಅದು ತಪ್ಪು, ತಪ್ಪೇ. ನಾನು ಇವಾಗಲಾದರೂ ಹೇಳ್ತಿದ್ದೀನಿ. ಯಾಕಂತಂದರೆ ಎಲ್ಲದರಲ್ಲೂ ಕಾಲೆಳೆಯೋಕ್ಕಾಗಲ್ಲ ಅವರನ್ನು, ಎಲ್ಲದರಲ್ಲೂ ಅವ್ರ ಪರ ವಹಿಸ್ಕೊಂಡು ಮಾತಾಡೋಕ್ಕಾಗಲ್ಲ. ಬಟ್ ತಪ್ಪಿದ್ದಲ್ಲಿ ನಾನು ತಪ್ಪಂತ ಹೇಳ್ತೀನಿ. ಯಾಕಂತಂದರೆ ಇಷ್ಟು ವೀಡಿಯೋಸ್ ಮಾಡಲಿಕ್ಕೆ ಕಾರಣ ಯಾರು ಗೊತ್ತಾ? ಅವರವರ ಮಧ್ಯದಲ್ಲಿ ಅವ್ರು ಬಗೆಹರಿಸ್ಕೊಂಡಿದ್ರೆ ಮುಗಿದೇ ಹೋಗಿತ್ತು ಮ್ಯಾಟ್ರು. ಬಟ್ ಅಲ್ಲಾಗಿರೋದು ಪಬ್ಲಿಕ್ ಜೊತೆ ಹೇಳ್ಕೊಂಡಿದ್ದಾರೆ. ಪಬ್ಲಿಕ್ ಏನು ಮಾಡುತ್ತೆ? ಸುಮ್ಮನೆ ಬಿಡುತ್ತಾ? ಸುಮ್ಮನೆ ಬಿಡಲ್ಲ. ಯಾಕಂದರೆ ತಪ್ಪು ರಾಂಗು ಯಾವುದು ಅಂತಂದ್ಬಿಟ್ಟು ಅವ್ರು ಕೂಡ ವೀಡಿಯೋ ಮಾಡಿ ಹಾಕ್ತಾರೆ. ಓಕೆ, ಇವಾಗ ಸೀರೆ ತೊಗೊಂಡವರು ಅವರು ಕೂಡ ದೊಡ್ಡ ಯೂಟ್ಯೂಬರೇ. ಬಟ್ ಸೀರೆ ತೊಗೊಂಡವರು ಇದ್ದಾರಲ್ಲ, ಅವರ ಅನ್ಯಾಯ ಆಗಿದೆ, ಬಟ್ ಒಪ್ಕೊತೀವಿ.
ಅವರು ದೊಡ್ಡ ಯೂಟ್ಯೂಬರ್ ಆಗಿ ಅವ್ರಿಗೆ ಅಷ್ಟೊಂದು ಮಾತಾಡಿದಾರಲ್ವಾ ಸೆಲ್ಲರು. ಅಪ್ಪಿತಪ್ಪಿ ನಮ್ಮಂಥ ಚಿಕ್ಕ ಯೂಟ್ಯೂಬರು ಅವರು ಬಂದಂಥ ಮಾತು ಇದು. ಚಿಕ್ಕ ಯೂಟ್ಯೂಬರ್ ನಾವು ಏನಾದರೂ ಸೀರೆನ ತೊಗೊಂಡ್ವಿ ಅಂತ ಅಂದ್ಕೊಳ್ಳಿ, ನಮಗೆ ಯಾವ ಲೆಕ್ಕಕ್ಕೆ ಮೋಸ ಮಾಡ್ತಾರೆ, ಇನ್ನು ಎಷ್ಟು ಮೋಸ ಮಾಡಬಹುದು ಅಲ್ವಾ? ಅಂತ ದೊಡ್ಡ ಯೂಟ್ಯೂಬರಾಗೇ ಅಷ್ಟು ಮೋಸ ಮಾಡಿದ್ದಾರೆ, ಅಷ್ಟು ಬೈದಿದ್ದಾರೆ, ಅಷ್ಟು ಎಲ್ಲನೂ ಮುಗಿಸ್ಬಿಟ್ಟಿದ್ದಾರೆ ಅವರು ಸೆಲ್ಲರು. ಓಕೆ, ನಮಗಿಂತ ಹತ್ತು ಹೆಜ್ಜೆ ಮುಂದೆ ಇದ್ದವ್ರಿಗೆ ಅಷ್ಟರ ಮಟ್ಟಿಗೆ ಬೈದಿದ್ದಾರೆ. ಬಟ್ ನಮಗೆಷ್ಟು ಬೇಡ ಸ್ನೇಹಿತರೆ, ಬೈಯಲ್ಲ, ಬಟ್ ಮಾತಿಗೆ ಹೇಳ್ತಿದ್ದೀನಿ ಅಷ್ಟೇ, ಬಿಟ್ಟರೆ ಏನೂ ಇಲ್ಲ. ಇನ್ನು ಇನ್ನು ಇನ್ನೊಂದೇನಪ್ಪ ಅಂತಂದರೆ, ನಮ್ಮದು ಯೂಟ್ಯೂಬ್ ಇದೆ, ಬೇರೆಯವ್ರದ್ದು ಯೂಟ್ಯೂಬ್ ಇದೆ, ಸೀರೆ ತಗೊಂಡವ್ರದ್ದು ಯೂಟ್ಯೂಬ್ ಇದೆ ತಾನೇ. ಅವರು ಅವರಿಗೆ ಮೋಸ ಆಗಿದ್ದನ್ನು ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ, ಓಕೆ. ಇನ್ನೊಬ್ರು ಬೇರೆ ಯಾರಾದರೂ ಒಂದು ವೇಳೆ ಸೀರೆ ತೊಗೊಂಡಿದ್ರೆ, ಅವ್ರ ಕಡೆನೇ ಸೀರೆ ತೊಗೊಂಡಿದ್ರೆ ಹಿಂಗೆ ಏನಾದರೂ ಡ್ಯಾಮೇಜ್ ಏನಾದರೂ ಬಂತು ಅಂತಂದರೆ ಅಂದ್ಕೊಳ್ಳಿ. ಅಂದ್ಕೊಂಡಾಗ ಅವರು ಯಾರ ಜೊತೆ ಶೇರ್ ಮಾಡ್ಕೋಬೇಕು? ಅವ್ರ ಜೊತೆ ಏನು ಯೂಟ್ಯೂಬ್ ಇಲ್ಲ, ಫೇಸ್ಬುಕ್ ಇಲ್ಲ, ಒಟ್ಟು ಏನೂ ಇಲ್ಲಪ್ಪ. ಅವರು ಹೇಳ್ಕೊಳ್ಳೋದಕ್ಕೂ ಏನೂ ಚಾನ್ಸ್ ಇಲ್ಲ ಪಾಪ. ಅಂಥವರು ಏನು ಮಾಡಬೇಕು ಅಲ್ವಾ? ಇವ್ರದ್ದು ಇವ್ರದಂತೂ ಯೂಟ್ಯೂಬ್ ಇದೆ, ಶೇರ್ ಮಾಡಿಕೊಂಡ್ರು ಈ ರೀತಿ ಆಯಿತು, ಆ ರೀತಿ ಆಯಿತು, ನಮಗೆ ಅನ್ಯಾಯ ಆಯಿತು ಅಂತ ಶೇರ್ ಮಾಡಿಕೊಂಡ್ರು ಓಕೆ. ಬಟ್ ಯಾವುದೇ ಒಂದು ಆನ್ಲೈನಲ್ಲಿ ಬಿಸ್ನೆಸ್ ಮಾಡ್ತಿಲ್ಲ, ಆನ್ಲೈನಲ್ಲಿ ಯಾವುದೇ ಥರ ಒಂದು ಕಂಟೆಂಟ್ ಇಲ್ಲ ಅಂತಂದರೆ ಅವ್ರು ಏನು ಮಾಡಬೇಕು? ಮುಗ್ಧರು ಎಲ್ಲಿ ಅಂತ ನ್ಯಾಯ ಕೇಳಬೇಕು ಅವರು ಅಲ್ವಾ? ಅದಕ್ಕೆ ನಾನು ಹೇಳ್ತಾ ಇರೋದು, ಆನ್ಲೈನ್ ಆನ್ಲೈನಲ್ಲಿ ಬಿಸ್ನೆಸ್ ಮಾಡ್ತಿದ್ದೀರಾ ಅಂತಂದರೆ ಸ್ವಲ್ಪ ಒಳ್ಳೆ ರೀತಿಲಿ ಬಿಸ್ನೆಸ್ಸನ್ನು ಮಾಡೋದನ್ನು ಕಲೀರಿ. ಇಲ್ಲ ಅಂತಂದರೆ ಒಂದು ಸರಿ ಯೋಚನೆ ಮಾಡಿಬಿಟ್ಟು ಇದು ಸ್ ರಾಂಗು, ಇದು ತಪ್ಪು ಅಂತ ಯೋಚನೆ ಮಾಡಿಬಿಟ್ಟು ಕೆಲಸನ ಮಾಡೋದ್ರಿಂದ ಬೇರೆಯವ್ರಿಗೆ ಕೂಡ ಅದು ಒಳ್ಳೆಯದಾಗುತ್ತೆ, ನಿಮಗೆ ಕೂಡ ಒಳ್ಳೆಯದಾಗುತ್ತೆ. ಆದರೆ ಪದೇ ಪದೇ ಹೇಳ್ತೀನಂತ ಬೇಜಾರಾಗಬೇಡಿ. ಕಮೆಂಟ್ ಮಾಡೋರು ಸ್ವಲ್ಪ ಲಿಮಿಟಲ್ಲಿ ಇಟ್ಬಿಟ್ಟು ಕಮೆಂಟ್ ಮಾಡಿದರೆ ಒಳ್ಳೆಯದು. ಯಾರ ಬಗ್ಗೆ ಆದರೂ ಓಕೆ, ಅವ್ರ ಬಗ್ಗೆ ಮಾತಾಡ್ತೀರ ಮಾತಾಡ್ತಿದ್ದೀರ ಅಂತಂದರೆ ಒಳ್ಳೆ ರೀತಿಲಿ ಮಾತು ಮಾತಾಡಿದರೆ ಮಾತ್ರ ಹಕ್ಕಿದೆ. ಬಟ್ ಕೆಟ್ಟ ರೀತಿಲಿ ಮಾತಾಡ್ತಿದ್ದೀರ ಅಂದರೆ ನಿಮಗೆ ಹಕ್ಕಿಲ್ಲ ಸ್ನೇಹಿತರೆ. ತಪ್ಪು ತಪ್ಪು ಅಂತ ಹೇಳಬೇಕು ಅಷ್ಟು ಬಿಟ್ಟರೆ ಅವ್ರ ಪರ್ಸ್ನಲ್ ವಿಷಯ ನೀವು ಯಾಕೆ ಮಾತಾಡಬೇಕು, ಮಾತಾಡಬಾರ್ದು. ನಿಜವಾಗ್ಲೂ ತಪ್ಪಾಗೋದು ನಿಮ್ಮದೇ. ಕಮೆಂಟ್ ಮಾಡ್ತಾಯಿದ್ದೀರಲ್ವ, ನಿಮ್ಮದು ತಪ್ಪಾಗುತ್ತೆ. ಮತ್ತು ಇನ್ನೊಂದು, ಸೆಲ್ಲರ್ ಹತ್ರ ಹೋಗಿ ಬೇರೆ ಕಮೆಂಟ್ ಮಾಡೋದು, ಮತ್ತು ಬೇರೆ ಯೂಟ್ಯೂಬರ್ಸ್ ಏನು ವಿಡಿಯೋ ವಿಡಿಯೋ ಹಾಕ್ತಾಯಿದ್ದಾರಲ್ವ, ಅವ್ರು ಅವ್ರು ಅಲ್ಲಿ ಬಂದು ಮತ್ತು ಇನ್ನೊಂದು ಕಮೆಂಟ್ ಹಾಕೋದು. ಇಲ್ಲಿ ಏನಾಗುತ್ತಪ್ಪ ಅಂದರೆ, ಕಮೆಂಟ್ ಮಾಡೋರು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಇವ್ರ ಬಗ್ಗೆ ಇವ್ರು ಅವ್ರು ಹೇಳೋದು, ಅವ್ರ ಬಗ್ಗೆ ಇವ್ರು ಹೇಳೋದು. ಹಾಗಾಗಿ ಏನಾಗುತ್ತಪ್ಪ ಅಂತಂದರೆ ಇನ್ನೂ ಜಗಳ ಮುಂದುವರಿತಾನೇ ಇರುತ್ತೆ. ನಾನು ಕಮೆಂಟ್ ನೋಡ್ತೀನಿ, ನಾನು ವೀಡಿಯೋ ನೋಡೋಕ್ಕೆ ಹೋಗಲ್ಲ ಸ್ನೇಹಿತರೆ, ಕಮೆಂಟ್ ಮಾ ನೋಡೋದಕ್ಕೆ ಹೋಗ್ತೀನಿ. ಯಾರ್ಯಾರು ಹೆಂಗೆಂಗೆ ಕಮೆಂಟ್ ಮಾಡ್ತಾರೆ ಅಂತ. ಸುಮಾರು ಕೆಟ್ಟದಾಗಿ ಕಮೆಂಟ್ ಮಾಡ್ತಾಯಿದ್ದಾರೆ. ಖಂಡಿತವಾಗ್ಲೂ ಆ ಕಮೆಂಟನ್ನು ನಿಮಗೆ ಮನಸ್ಸಾಕ್ಷಿ ಅನ್ನೋದಿದ್ದರೆ ಡಿಲೀಟ್ ಮಾಡ್ಕೊಂಬಿಡಿ ಪ್ಲೀಸ್. ಹಾಗೆ ನಮ್ಮ ಮಾತಿಂದ ಏನಾದರೂ ಬೇಜಾರಾದರೆ ಖಂಡಿತವಾಗ್ಲೂ ಕ್ಷಮೆ ಇರಲಿ. Thank you, thank you for watching.